ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ ಅರವತ್ತೆಂಟನೇ ಅಧ್ಯಾಯವನ್ನು ಕೇಳುತ್ತಿದ್ದೀರಿ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಓಹೋ, ಏನು ಮೇಡಮ್ನವರು ರೆಡಿಯಾಗಿ ಯಾರಿಗೋ ಕಾಯ್ತಾ ಇರೋ ಹಾಗಿದೆ. ಚಂದನೆಯ ಸೀರೆ ಉಟ್ಟು ತನಗಾಗಿಯೇ ಕಾಯುತ್ತಾ ಕುಳಿತಿದ್ದವಳನ್ನು ಛೇಡಿಸಿದ ಸಿದ್ದು. ಹ್ಞೂ, ಆಚೆ ಮನೆ ಪದ್ದಮ್ಮ ಬರ್ತೀನಿ ಅಂದಿದ್ರು, ಅದಕ್ಕೆ ಕಾಯ್ತಾ ಕೂತಿದ್ದೀನಿ ಎಂದಳು ಮೂತಿ ಉಬ್ಬಿಸುತ್ತಾ. ಹೌದಾ ಎಂದವ ಮುಖ ತೊಳೆಯಲು ಹೋಗಿದ್ದ. ಕಪ್ಪು ಬಣ್ಣದ T shirt, light blue jeans ಹಾಕಿ ಬಂದವನನ್ನೇ ದಿಟ್ಟಿಸಿದಳು ಕೋಮಲ. ಸೊಗಸ್ಗಾರ ನನ್ನವನು ಎಂದಿತು ಮನಸ್ಸು. ಹರವಾದ ಅವನ ಎದೆ, ಕಟ್ಟುಮಸ್ತಾದ ಶರೀರ, ಹುರಿಗೊಂಡ ತೋಳು ನೋಡಿ ಅದರಲ್ಲೇ ಬಂದಿಯಾಗುವ ಬಯಕೆ ಮೂಡಿತು. ತನ್ನ ಯೋಚನೆಗೆ ತಾನೇ ನಾಚಿ ತಲೆ ತಗ್ಗಿಸಿ ತನ್ನ ಕೈಬೆರಳ ಉಗುರನ್ನು ಕಚ್ಚುತ್ತಾ ಕುಳಿತಿದ್ದಳು. ಕನ್ನಡಿಯ ಮುಂದೆ ನಿಂತು ಜೆಲ್ ಹಚ್ಚಿ ಕೂದಲು ಸೆಟ್ ಮಾಡುತ್ತಿದ್ದವ ಕಡೆಗಣ್ಣಿನಲ್ಲೇ ಅವಳನ್ನು ನೋಡುತ್ತಾ ಅವಳ ಅಂದವನ್ನು ಕಣ್ಣಿನಲ್ಲೇ ತುಂಬಿಕೊಳ್ಳುತ್ತಿದ್ದ. ಸಾಹೇಬ್ರು ಎಲ್ಲ ಹೋಗಕ್ಕೆ ರೆಡಿ ಆಗ್ತಾ ಇರೋ ಹಾಗಿದೆ, ಅವನಂತೆಯೇ ಛೇಡಿಸಿದಳು. ಹ್ಞೂ, ನಾನೇನೋ ನನ್ನ ಹೆಂಡತಿ ಜೊತೆ ಜಾಲಿಯಾಗಿ ಪೇಟೆ ಸುತ್ತೋಣ, ಮೂವಿ ನೋಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದೆ. ಆದರೆ ಅವ್ರು ತುಂಬ ಬ್ಯುಸಿಯಪ್ಪ, ಆಚೆ ಮನೆ ಪದ್ಮಮ್ಮನ ಜೊತೆ ಹೊರಗೆ ಹೋಗ್ತಾ ಇದ್ದಾರಂತೆ, ಅದಕ್ಕೆ ನಾನು ಈಚೆ ಮನೆ ಸುಬ್ಬಯ್ಯನ ಕರ್ಕೊಂಡು ಹೋಗ್ತೀನಿ ಎಂದ ಕಿರುನಗುತ್ತಾ. ವಾವ್, ನಾವೀಗ ಮೂವಿಗೆ ಹೋಗ್ತೀವಾ ಚೀರಿದಳು ಖುಷಿಯಿಂದ. ಹ್ಞೂ, ಆದರೆ ಹೀಗೆ ಸೀರೆ ಉಟ್ಕೊಂಡಲ್ಲ ಎಂದವನೇ ತನ್ನ ಕಬೋರ್ಡ್ನಿಂದ ಒಂದು ಕವರ್ ತೆಗೆದುಕೊಟ್ಟ. ಅದರಲ್ಲಿ ಅವಳ ಸೈಜ್ಗೆ ಸೆಟ್ಟಾಗುವ ಬ್ಲ್ಯಾಕ್ ಟೀ ಶರ್ಟ್ ಮತ್ತು ಬ್ಲೂ ಜೀನ್ಸ್ ಇತ್ತು. ಕಪಲ್ ಸೆಟ್ ನೋಡಿ ಖುಷಿಯಾದ ಕೋಮಲ ಬೇಗನೆ ಅದನ್ನು ಧರಿಸಿ ಬಂದಳು. ಹಾಲ್ನಲ್ಲಿ ಟಿ ವಿ ನೋಡುತ್ತಾ ಕುಳಿತಿದ್ದ ಲತಾ ಅವರನ್ನು ನೋಡಿ, ಅಮ್ಮ ನಾವಿಬ್ಬರು ಈಗ ಹೊರಗಡೆ ಹೋಗ್ತಾ ಇದ್ದೀವಿ, ರಾತ್ರಿ ಬರೋದು ಲೇಟ್ ಆಗ್ಬೋದು, ಊಟಕ್ಕೆ ಕಾಯಬೇಡಿ ಎಂದನು. ಏನೋ ಹೇಳಲು ಹೊರಟ ಲತಾ ಕೋಮಲಳ ಮುಖದ ಮೇಲಿದ್ದ ಖುಷಿ ಗಮನಿಸಿ, ಆಗ್ಲಿಪ್ಪ ಹೋಗ್ಬನ್ನಿ, ಹುಷಾರು ಎಂದರು. ಬೈಕಿನಲ್ಲಿ ಗಂಡನ ಬೆನ್ನ ಹಿಂದೆ ಕುಳಿತು ಅವನನ್ನು ತಬ್ಬಿ ಹಿಡಿದು ಕುಳಿತಾಗ ಜಗತ್ತಿನಲ್ಲಿ ತನ್ನಷ್ಟು ಸುಖಿ ಯಾರೂ ಇಲ್ಲವೆಂದು ಗಂಡನನ್ನು ಮತ್ತಷ್ಟು ಒತ್ತಿ ಕುಳಿತಳು ಕೋಮಲ. ನೀನು ಈ ಕಡೆ ಬರದೆ ಯಾವ ಕಾಲ ಆಗಿತ್ತೋ ಏನೋ ಅಲ್ವಾ ಕಿಟ್ಟಿ ಕೇಳಿದ ವಾಗೀಶ. ತನ್ನದೇ ತೋಟವನ್ನು ಅಚ್ಚರಿಯಿಂದ ಕಣ್ಣರಳಿಸಿ ಸುತ್ತಮುತ್ತ ನೋಡುತ್ತಿದ್ದ ಕೃಷ್ಣಪ್ಪ, ಆ ಹೌದೋ ವಾಗೀಶ, ಯಾವುದೋ ಕಾಲ ಆಗೋಗಿತ್ತು.
ಇಲ್ಲಿರೋ ಪ್ರತಿ ಮರ, ಪ್ರತಿ ಕಾಯಿ, ಹಣ್ಣು ಎಲ್ಲ ಅತ್ತಿಗೆ ದುಡಿಮೆ ಫಲ. ನಿನ್ನ ಮಕ್ಕಳ ಜೊತೆಗೆ ಈ ತೋಟನ ಕೂಡ ಮಗು ತೋರ ಜೋಪಾನ ಮಾಡಿದ್ದಾರೆ ಎಂದವನ ದನಿಯಲ್ಲಿ ಅತ್ತಿಗೆ ಬಗ್ಗೆ ಹೆಮ್ಮೆ ಇತ್ತು. ಹ್ಞೂ, ಆವಾಗೆಲ್ಲ ಇದು ಬೀಳ್ಭೂಮಿ ಇದ್ದ ಹಾಗೆ ಇತ್ತು, ಈಗಲೂ ಹಾಗೇ ಇದೆ ಅಂತ ಅಂದ್ಕೊಂಡಿದ್ದೆ. ನಾನು ಆಗಾಗ್ಗೆ ಬಂದು ಹೋಗಿದ್ರೆ ಚೆನ್ನಾಗಿರ್ತಿತ್ತು. ಮನದಲ್ಲೇ ಏನೋ ಲೆಕ್ಕಾಚಾರ ಹಾಕುತ್ತಿದ್ದ ಕೃಷ್ಣಪ್ಪ. ಹ್ಞೂ, ನೀನು ಬರೀ ಗದ್ದೆ ಮಾತ್ರ ಮಾಡಿದ್ದೆ ಅಲ್ವಾ? ಅತ್ತಿಗೆ ಅದರಲ್ಲಿ ಅರ್ಧ ಭಾಗ ಗದ್ದೆ ಮತ್ತು ಉಳಿದಿದ್ದ ಅರ್ಧ ಭಾಗನ ತೋಟ ಮಾಡಿದ್ರು. ನಾವೆಲ್ಲ ಬರೀ ಅಡಿಕೆ, ಮೆಣಸು, ವೀಳ್ಯದೆಲೆ ಬೆಳೆದ್ವಿ. ಆದರೆ ಅವರು ಅದ್ರ ಜೊತೆಗೆ ಒಂದು ಸ್ವಲ್ಪ ಜಾಗದಲ್ಲಿ ಬೇಲದ ಮರ ಹಾಕಿದ್ರು ನೋಡು, ಅದು ಅವ್ರ ಕೈ ಹಿಡೀತು. ಅದರಿಂದ ಅವರಿಗೆ ವರ್ಷದ ಹನ್ನೆರಡು ತಿಂಗಳು ಕೂಡ ಆದಾಯ ಇದೆ ನೋಡು ಎಂದ ವಾಗೀಶ. ಹ್ಞೂ, ಸೌಭಾಗ್ಯ ಜಾಣೆ ಎಂದವ. ವಾಗೀಶ, ಮಾರ್ಕೆಟಲ್ಲಿ ಈ ತೋಟದ ಬೆಲೆ ಎಷ್ಟಿರ್ಬೋದು ಅಂತೀಯಾ ಎಂದು ಕೇಳಿದ. ಕೃಷ್ಣಪ್ಪನನ್ನೇ ಪರೀಕ್ಷೆಯ ದೃಷ್ಟಿಯಿಂದ ನೋಡಿದ ವಾಗೀಶ. ಏ, ಹಂಗ್ಯಾಕೆ ನೋಡ್ತೀಯೋ, ಸುಮ್ಮನೆ ಕೇಳಿದೆ ಅಷ್ಟೆ ಎಂದ ಕೃಷ್ಣಪ್ಪನ ಕಡೆ ನೋಡಿ, ಇದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ವೋ? ಅತ್ತಿಗೆ ಇದನ್ನು ಬೆವರು ಸುರಿಸಿ ಬೆಳೆಸಿಲ್ಲ, ರಕ್ತ ಬಸ್ದಿದ್ದಾರೆ, ಇದು ಅವ್ರ ಜೀವಕ್ಕಿಂತ ಹೆಚ್ಚು ಎಂದ. ಆದರೂ ಎಷ್ಟು ಬೆಲೆ ಬಾಳ್ಬೋದು? ಮತ್ತೆ ಅದೇನೋ ಕುತೂಹಲದಿಂದ ಕೇಳಿದ ಕೃಷ್ಣಪ್ಪ. ಇಲ್ಲೆಲ್ಲ ಎಕರೆಗೆ ಅರವತ್ತು ಲಕ್ಷ ಓಡ್ತಾ ಇದೆ ಎಂದ ವಾಗೀಶ. ಅದನ್ನು ಕೇಳಿ ಕೃಷ್ಣಪ್ಪನ ಮುಖ ಚಿಂತೆಯಿಂದ ಬಾಡಿ ಹೋಯಿತು. ಅನ್ಯಾಯವಾಯಿತು ಎಂದು ಗೊಣಗಿದ ಕೃಷ್ಣಪ್ಪ ಮನೆಗೆ ಹೋಗೋಣ ಎಂದು ವಾಪಸ್ ನಡೆದ. ಕೃಷ್ಣಪ್ಪನ ಕಾಲುಗಳಲ್ಲಿ ಹೋಗುವಾಗ ಇದ್ದ ಚೈತನ್ಯ ಬರುವಾಗ ಇರಲಿಲ್ಲ. ನಾಳೆ ಅನು ಮನೆಗೆ ಹೋಗೋದಕ್ಕೆ ಎಲ್ಲ ರೆಡಿನಾ ಅದಿತಿ? ಮಲಗಲು ಸಿದ್ಧವಾಗುತ್ತಿದ್ದವಳ ಕೇಳಿದ ಆದಿ. ಹ್ಞೂ ಎಂದವಳ ಸ್ವರದಲ್ಲಿಯೇ ಮತ್ತೇನೋ ಕೇಳಲು ಬಯಸುತ್ತಿದ್ದಾಳೆ ಎಂದು ಅರಿತ ಆದಿ ತಾನು ಓದುತ್ತಿದ್ದ ಪುಸ್ತಕ ಬದಿಗಿಟ್ಟು, ಏನು ಹೇಳದಿತಿ ಎಂದು ಕೇಳಿದ. ಅದು ಅದು ಮೊದಲು ಹೇಳಲು ತುಸು ಹಿಂಜರಿದರು. ಆಮೇಲೆ, ಮುಂದಿನ ವಾರದಿಂದ ಕಾಲೇಜ್ ಶುರುವಾಗುತ್ತಲ್ವಾ, ನಾನು ಕೆಲಸಕ್ಕೆ ಸೇರಿಕೊಳ್ಳಾ ನಿಧಾನವಾಗಿ ಕೇಳಿದಳು. ನಿಮ್ಮಿಷ್ಟ ಅದಿತಿ, ನಿಮಗೆ ಕೆಲಸಕ್ಕೆ ಹೋಗೋ ಮನಸ್ಸಿದ್ರೆ ಸೇರ್ಕೊಳ್ಳಿ, ನನ್ನ ಕಡೆಯಿಂದ ಏನೂ ಅಭ್ಯಂತರ ಇಲ್ಲ ಎಂದ ಆದಿ. ಅತ್ತೆ ಏನಾದರೂ ಹೇಳ್ತಾರಾ ಹಿಂಜರಿಕೆಯಿಂದಲೇ ಕೇಳಿದಳು. ಅದನ್ನು ನೀವು ನಿಮ್ಮ ಅತ್ತೆನೇ ಕೇಳಬೇಕು. ಮೋಸ್ಟ್ಲಿ ನಿಮ್ಮಿಷ್ಟ ಅಂತಲೇ ಹೇಳ್ಬೋದು. ಹೋಗಲೇಬೇಡ ಅಂತಲೂ ಹೇಳಲ್ಲ, ಹೋಗಲೇಬೇಕು ಅಂತಲೂ ಹೇಳಲ್ಲ ಅನಿಸುತ್ತೆ ಆದಿ ಹೇಳಿದಾಗ, ಅತ್ತೆ ಇನ್ನೂ ಮಲಗಿಲ್ಲ ಅನಿಸುತ್ತೆ, ಈಗಲೇ ಕೇಳಲಾ? ಅಡುಗೆ ಮನೆಯಲ್ಲಿ ಇನ್ನೂ ಪಾತ್ರೆಗಳ ಸದ್ದು ಕೇಳುತ್ತಾ ಇದ್ದುದರಿಂದ ಸೌಭಾಗ್ಯಮ್ಮ ಇನ್ನು ಮಲಗಿಲ್ಲ ಎಂದು ಊಹಿಸಿದಳು ಅದಿತಿ.
ಮನೆ ತುಂಬ ನೆಂಟರಿದ್ದಾರೆ, ಈಗ ಕೇಳೋ ಅವಶ್ಯಕತೆ ಇದೆಯಾ ಎಂದಾಗ ಮುಖ ಸಣ್ಣಗೆ ಮಾಡಿದಳು. ಸರಿ ಬಿಡಿ, ಹೋಗಿ ಕೇಳಿ, ಮನೇಲಿ ಇರೋರೆಲ್ಲ ನಮ್ಮೋರೆ, ಏನೂ ತೊಂದರೆ ಇಲ್ಲ, ಹೋಗಿ ಮಾತಾಡಿ ನಿಮ್ಮ ಅತ್ತೆ ಹತ್ರ ಎಂದ ನಸನಗುತ್ತ. ನೀವು ಬನ್ನಿ ಜೊತೆಗೆ, ಅದಿತಿ ಬೇಡಿಕೊಂಡಳು. ನೋ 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 ನೋ, ಇದು ನಿಮ್ಮಿಬ್ಬರ ಮಧ್ಯೆ ನಡಿಬೇಕಾಗಿರೋ ಮಾತುಕತೆ, ಈ ಆಟದಲ್ಲಿ ನಾನಿಲ್ಲಪ್ಪ ಎಂದು ಎರಡೂ ಕೈ ಎತ್ತಿ ಹೇಳಿದ. ಅವನ ಮಾತು ಕೇಳಿ ಮೂತಿ ತಿರುಗಿದ ಅದಿತಿ, ಬಿಡಿ, ನಮ್ಮ ಅತ್ತೆ ಹತ್ರ ನಾನು ಮಾತಾಡೋದಕ್ಕೆ ನಿಮ್ಮ ಮಧ್ಯಸ್ಥಿಕೆ ಏನು ಬೇಡ ಎಂದು ಹೇಳಿ ಅತ್ತೆಯನ್ನು ಅರಸಿ ಹೋದಳು. ಅತ್ತೆ ಎಂದು ಕರೆದಳು ಅದಿತಿ. ಅಡಿಗೆ ಮನೆಯಲ್ಲಿ ತನ್ನ ಅಕ್ಕ ತಂಗಿಯರ ನಡುವೆ ಕುಳಿತು ಮಾತನಾಡುತ್ತಾ ಇದ್ದ ಸೌಭಾಗ್ಯ, ಅಡುಗೆ ಮನೆಯಲ್ಲಿದ್ದೀನಿ ಅದಿತಿ, ಇಲ್ಲಿಗೆ ಬಾ ಅಲ್ಲಿಂದಲೇ ಕೂಗಿ ಹೇಳಿದರು. ಏನದಿತಿ, ಏನಾದರೂ ಬೇಕಿತ್ತಾ ಸೌಭಾಗ್ಯಮ್ಮ ಕೇಳಿದಾಗ ಅವರಿಬ್ಬರನ್ನು ಅಲ್ಲಿ ನೋಡಿ ಸಂಕೋಚದಿಂದ, ಏನಿಲ್ಲ ಅತ್ತೆ, ಸುಮ್ಮನೆ ಕರೆದೆ ಎಂದು ವಾಪಸ್ ಹೋಗಲು ತಿರುಗಿದಳು. ಇವರಿಬ್ಬರು ದೂರದೋರೇನಲ್ಲ, ಬಾ ಇಲ್ಲೇ, ಏನು ಹೇಳು ಎಂದರು ಸೌಭಾಗ್ಯಮ್ಮ. ಅದು ಅತ್ತೆ, ಅದು ಎಂದು ಸಂಕೋಚದಿಂದ ಒಂದು ಕ್ಷಣ ನಿಲ್ಲಿಸಿ, ನಾನು ಕೆಲಸಕ್ಕೆ ಹೋಗ್ಬೋದಾ ಅತ್ತೆ ಎಂದು ಕೇಳಿದಳು. ನಿಂಗಿಷ್ಟ ಇದ್ದರೆ ಹೋಗು, ಅದಕ್ಕೇನಂತೆ, ಆದರೆ ನಿಂಗೆ ಮದುವೆ ಆದಮೇಲೆ ಕೆಲಸಕ್ಕೆ ಹೋಗೋ ಆಸೆ ಏನಿಲ್ಲ ಅಂತ ನಿಮ್ಮ ವಾರುಣಿ ಚಿಕ್ಕಿ ಹೇಳ್ತಾ ಇದ್ದ ನೆನಪು ಎಂದರು. ಅದು ಹಾಗಲ್ಲ, ಒಂದೆರಡು ವರ್ಷ ಕೆಲಸಕ್ಕೆ ಹೋದರೆ ಒಳ್ಳೆಯದು ಅನ್ನಿಸ್ತು, ಅದಕ್ಕೆ ಸಣ್ಣ ದನಿಯಲ್ಲಿ ಹೇಳಿದಳು. ನಂದೇನು ತಕರಾರಿಲ್ಲ ಕಣಮ್ಮ, ನೀನು ಹೋದರೂ ಸರಿ ಬಿಟ್ಟರೂ ಸರಿ, ನೀವು ಗಂಡ ಹೆಂಡತಿ ಹೇಗೆ ತೀರ್ಮಾನ ಮಾಡ್ತೀರೋ ಹಾಗೆ ಎಂದರು ನಸನಗುತ್ತಾ. ತಾನು ಕೆಲಸಕ್ಕೆ ಹೋದರೆ ಗಂಡನಿಗೆ ಸಹಾಯ ಮಾಡಬಹುದು ಎಂದು ಯೋಚಿಸಿದ್ದ ಅದಿತಿ ಅತ್ತೆಯ ಮಾತಿಗೆ ಖುಷಿಯಾದಳು. ಸೌಭಾಗ್ಯ, ಇದ್ಯಾಕೋ ನಂಗೆ ಸರಿ ಬರಲಿಲ್ಲ ಬಿಡು, ಅದಿತಿ ಅಡುಗೆ ಮನೆಯಿಂದ ಹೋದ ಮೇಲೆ ಸೌಭಾಗ್ಯ ಅವರ ಅಕ್ಕ ಹೇಳಿದಾಗ, ಏನಕ್ಕ ಏನು ಸರಿ ಬರಲಿಲ್ಲ ಅಚ್ಚರಿಯಿಂದ ಕೇಳಿದರು ಸೌಭಾಗ್ಯ. ಅದೇ ನಿನ್ನ ಸೊಸಿ ಕೆಲ್ಸಕ್ಕೆ ಹೋಗೋದು, ಮೊದಲೇ ಹೆಚ್ಚಿಗೆ ಓದ್ಕೊಂಡಿದ್ದಾಳೆ, ದುಡ್ಡು ಕಾಸ್ನಾಗೂ ನಿಮಗಿಂತ ಜೋರಾಗೇ ಅದಾರೆ, ನಾಳೆ ಕೆಲ್ಸಕ್ಕೆ ಹೋಗೋಕ್ಕೆ ಶುರು ಮಾಡಿದ್ಮೇಲೆ ಸುಮ್ಮನಿರ್ತಾಳಾ, ತಾನೆಚ್ಚೋ ಮೂರು ಲೋಕ ಹೆಚ್ಚೋ ಅಂತ ನಡ್ಕೊಂಡ್ರೆ ತನ್ನ ಅನುಮಾನ ಹೇಳಿದಳು. ಅಲ್ವೇ ಭಾಗಿ, ಈಗ ಅನು ಕೂಡ ಮನೆಯಾಗಿಲ್ಲ, ನೀನು ತೋಟದ ಕೆಲಸ ಮನೆ ಕೆಲಸ ಎಲ್ಲ ಕಡೆ ಎಷ್ಟೊಂದು ಮಾಡಿಯಾ, ಇವಳು ಮನೆಯಾಗಿದ್ದು ಕೆಲಸ ನೋಡ್ಕೊಂಡಿದ್ರೆ ನಿಂಗೆ ಅನುಕೂಲ ಆಗ್ತಾ ಇರ್ಲಿಲ್ವಾ ಇನ್ನೊಬ್ಬ ಅಕ್ಕ ಹೇಳಿದಳು. ಇಲ್ಲ ಅಕ್ಕ, ನಂಗೆ ಅಭ್ಯಾಸ ಇದೆ, ಅನು ಇದ್ದರೂ ಅವಳೇನು ಮನೆ ಕೆಲಸ ಮಾಡ್ಕೊಂಡಿರ್ತಿದ್ಲಾ, ಕಾಲೇಜು ಓದು ಅಂತ ಹೋಗ್ತಾ ಇದ್ಲು, ಇನ್ನೂ ತೋಟದ ಕೆಲಸ ಕೊಟ್ಟಿಗೆ ಕೆಲಸ ಅದೆಲ್ಲ ಈ ಹುಡುಗಿಗೆ ಬಗ್ಗೆ ಹರಿಯೋಂಥದ್ದೇನಲ್ಲ, ಸುಮ್ಮ ಮನೇಲಿ ಕೂತಿರೋ ಬದಲು ಎಷ್ಟು ದಿನ ಬೇಕು ಅನ್ಸುತ್ತೋ ಅಷ್ಟು ದಿನ ಹೋಗಲಿ ಬಿಡು ಎಂದರು ಸೌಭಾಗ್ಯಮ್ಮ ಶಾಂತವಾಗಿ.
ಆದರೂ ಕೈಯಲ್ಲಿ ಕಾಸು ಓಡಾಡೋಕ್ಕೆ ಶುರುವಾದ ಮೇಲೆ ಬದಲಾಗ್ಬಿಟ್ರೆ? ಮೊದಲನೇ ಅಕ್ಕ ತನ್ನ ಅನುಮಾನ ಮುಂದಿಟ್ಟಳು. ಅಕ್ಕ, ಅನ್ನ ಬೆಂದಿದೆಯೋ ಇಲ್ವೋ ಅಂತ ನೋಡೋದಕ್ಕೆ ಒಂದಗಳು ನೋಡಿದ್ರೆ ಸಾಕು. ಅದಿತಿ ಗುಣ ಸ್ವಭಾವ ಏನು ಅಂತ ನಾನು ಇಷ್ಟು ದಿನದಲ್ಲಿ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ ಎಂದರು ಸೌಭಾಗ್ಯಮ್ಮ ನಿರಾಳವಾಗಿ. ಅತ್ತೆ ಪರ್ಮಿಷನ್ ಸಿಕ್ತು, ಹೆಂಗೆ ನಾವು ಎನ್ನುವಂತೆ ಹುಬ್ಬು ಕುಣಿಸುತ್ತಾ ಹೇಳಿದಳು ಅದಿತಿ. ಸರಿ, ಮತ್ತಿನ್ನೇನು, ಅತ್ತೆ ಸೊಸೆ ಒಂದಾದ ಮೇಲೆ ನಮಗೆಲ್ಲಿದೆ ಜಾಗ ಎಂದ ಆದಿ ನಗುತ್ತಾ. ಈಗ ನಾನು ನಳಂದ ಯೂನಿವರ್ಸಿಟಿಗೆ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಬೇಕಾ ಅಥವಾ ಸೀದಾ ವಾಕಿನ್ ಇಂಟರ್ವ್ಯೂಗೆ ಹೋಗೋದಾ ಕೇಳಿದಳು ಅದಿತಿ. ನಮ್ಮ ಕಾಲೇಜ್ ವೆಬ್ಸೈಟ್ನಲ್ಲಿ ಇಂಗ್ಲೀಷ್ ಲೆಕ್ಚರರ್ ಪೋಸ್ಟ್ ಖಾಲಿ ಇದೆ ಅಂತ ಆ್ಯಡ್ ಕಟ್ಟಿದ್ದಾರೆ. ಸೊ ಪ್ರೊಸೀಜರ್ ಪ್ರಕಾರ ಅಪ್ಲೈ ಮಾಡಿ, ಅಲ್ಲಿ ಕೆಲಸ ಸಿಕ್ಕಿದ್ರೆ ಸರಿ, ಇಲ್ದಿದ್ದರೆ ಒಂದು ಹತ್ತು ಕಿಲೋಮೀಟರ್ ದೂರದಲ್ಲಿ ಇನ್ನೊಂದು ಕಾಲೇಜ್ ಇದೆ, ಅಲ್ಲಿಗೆ ಅಪ್ಲೈ ಮಾಡಿದ್ರೆ ಆಯಿತು ಎಂದ ಆದಿಯ ಮಾತಿಗೆ ಅದಿತಿಯ ಮುಖ ದಪ್ಪಗಾಗಿತ್ತು. ನಿಮಗೆ ನನ್ನ ಮೇಲೆ ನಂಬಿಕೆನೇ ಇಲ್ಲ ಅಲ್ಲ, ನಾನು ನಿಮ್ಮ ಕಾಲೇಜಿನ ಇಂಟರ್ವ್ಯೂನ ಕ್ಲಿಯರ್ ಮಾಡಲ್ಲ ಅಂತ ಹೇಳ್ತಾ ಇದ್ದೀರಾ ಕೋಪದಲ್ಲೇ ಹೇಳಿದಳು. ಅಯ್ಯೋ ಹಾಗಲ್ಲ ರೀ ಹೇಳಿದ್ದು, ಸುಮ್ಮನೆ ಇನ್ನೊಂದು ಆಪ್ಷನ್ ಬಗ್ಗೆ ಹೇಳಿದ್ದು ಅಷ್ಟೇ ಆದಿ ಸಮಜಾಯಿಷಿ ನೀಡಿದ. ಹ್ಞೂ, ನನಗೆಲ್ಲ ಗೊತ್ತು, ನಾನು ಎಷ್ಟು ಒಳ್ಳೆ ಲೆಕ್ಚರರ್ ಅಂತ ನಿಮ್ಮ ಕಾಲೇಜಿಗೆ ಬಂದಮೇಲೆ ಗೊತ್ತಾಗುತ್ತೆ ಬಿಡಿ ಎನ್ನುತ್ತಾ ಮಂಚ ಬಿಟ್ಟು ಎದ್ದವಳು ಒಂದು ಹೆಜ್ಜೆ ಕೂಡ ಮುಂದೆ ಇಡಲು ಆಗದೆ ಹಿಂದೆ ಬಂದಳು. ಅದಿತಿಯ ಸೀರೆಯ ಸೆರಗು ಆದಿಯ ಕೈಯಲ್ಲಿತ್ತು. ಇದೇನಿದು ಹುಡುಗಾಟ, ಸೆರಗ್ ಬಿಡಿ ನಸುನಾಚಿಕೆಯಿಂದ ಹೇಳಿದಳು. ಹ್ಞೂ ಬಿಡಲ್ಲ ಎನ್ನುತ್ತಾ ನಿಧಾನವಾಗಿ ಅವಳನ್ನು ಬರಸೆಳೆದನು. ನಾಚಿಕೆಯಿಂದ ಅದಿತಿಯ ಕಣ್ಣುಗಳು ನೆಲ ನೋಡುತ್ತಿದ್ದವು. ತಗ್ಗಿದ ಮುಖವನ್ನು ನಿಧಾನವಾಗಿ ತನ್ನ ತೋರುಬೆರಳಿನಿಂದ ಮೇಲಕ್ಕೆತ್ತಿದನು. ಮುಖವನ್ನು ಮೇಲೆ ಎತ್ತಿದರೂ ಅದಿತಿಯ ಕಣ್ಣುಗಳು ಇನ್ನೂ ನೆಲದಲ್ಲೇ ಇತ್ತು. ಕಾಲ ಬೆರಳುಗಳು ನೆಲದಲ್ಲಿ ರಂಗೋಲಿ ಬಿಡಿಸುತ್ತಿತ್ತು. ಚಿನ್ನ, ನನ್ನ ಕಡೆ ನೋಡಲ್ವಾ? ಪಿಸುದನಿಯಲ್ಲಿ ಅದಿತಿಯ ಕಿವಿ ಬಳಿ ಉಸುರಿದ ಆದಿ. ಇಲ್ಲ ಎನ್ನುವಂತೆ ತಲೆಯಾಡಿಸಿದಳು. ಯಾಕೆ, ನಾನಿಷ್ಟ ಇಲ್ವಾ ಎಂದಾಗ ನಿಧಾನವಾಗಿ ನೋಟ ಅವನ ಕಣ್ಣಿನ ಒಳಗೆ ಇಳಿಯಿತು. ಇಬ್ಬರ ಕಣ್ಣುಗಳಲ್ಲೂ ಒಲವಿನ ಮಹಾಪುರ. ಚೆಲುವೆಯ ನೋಟ ಚೆನ್ನ, ಒಲವಿನ ಮಾತು ಚೆನ್ನ, ಮಲ್ಲಿಗೆ ಹೂವೆ ನಿನ್ನ ನಗುವು ಇನ್ನೂ ಚೆನ್ನ, ಚೆಲುವೆಯ ನೋಟ ಚೆನ್ನ.
ಇನಿಯನ ಹಾಡಿಗೆ ಅದಿತಿಯ ತನು ಮೆಲ್ಲಗೆ ಕಂಪಿಸಿತು. ಆಸರೆಗಾಗಿ ಅವನ ತೋಳನ್ನೇ ಸೇರಿದಳು ಅದಿತಿ. ಬಳ್ಳಿ ಮರವನ್ನು ಹಬ್ಬುವಂತೆ ಆದಿಯನ್ನು ತಬ್ಬಿದಳು ಅದಿತಿ. ಇಡೀ ಜಗತ್ತೇ ತನ್ನ ತೋಳಲ್ಲಿದೆ ಎಂಬಂತೆ ಸಂಭ್ರಮಿಸಿದ ಆದಿ. ಮಧುರವಾದ ಸರಸಮಯ ರಾತ್ರಿಯೊಂದು ಅವರಿಬ್ಬರ ಖಾತೆಗೆ ಜಮೆಯಾಗಿತ್ತು. ಏನಿವತ್ತು ಆ ಕೃಷ್ಣಪ್ಪ ನಿಮ್ಮ ಜೊತೆ ತೋಟಕ್ಕೆ ಬಂದ್ಬಿಟ್ಟಿದ್ದ? ಎಲೆ ಅಡಿಕೆ ಮಡಿಸಿಕೊಡುತ್ತಾ ಕೇಳಿದಳು ಲೀಲಾ. ಹ್ಞೂ ಕಣೆ, ನಂಗೂ ಅದೇ ಆಶ್ಚರ್ಯ. ಯಾವತ್ತೂ ಆ ಕಡೆ ತಲೆನೇ ಹಾಕಿದೋನು ಇವತ್ತು ಅಲ್ಲಿನ ಬೆಲೆ ಬೆಳೆಗಳ ಬಗ್ಗೆ ಎಲ್ಲ ಕೇಳ್ತಾ ಇದ್ದ. ಏನೋ ಇನ್ಮೇಲಾದರೂ ಅತ್ತಿಗೆ ಕಷ್ಟ ತೀರುತ್ತೋ ಏನೋ, ಸೊಸೆ ಬಂದಮೇಲಾದರೂ ಅವನ ಜವಾಬ್ದಾರಿ ಅವನಿಗೆ ಅರ್ಥ ಆಗಿದೆಯೇನೋ. ಅವನಿಗೆ ತೋಟದ ಬೆಲೆ ಕೇಳಿ ಪೂರ್ತಿ ಆಶ್ಚರ್ಯ ಎನ್ನುತ್ತಾ ನಕ್ಕನು. ಬೆಲೆ ಕೇಳಿದ್ರಾ ಎಂದ ಲೀಲಾ ಒಂದು ಕ್ಷಣ ಮಾಡುತ್ತಿದ್ದ ಕೆಲಸ ನಿಲ್ಲಿಸಿದಳು. ಹ್ಞೂ, ಯಾಕೆ ಪ್ರಶ್ನಿಸಿದ ವಾಗೀಶ. ನಿಮ್ಮ ಅತ್ತಿಗೆ ಕಷ್ಟದ ದಿನಗಳು ತೀರಿದ್ವು ಅನ್ನಿಸ್ತಿಲ್ಲ ನನಗೆ, ಎಲ್ಲಿ ಹೆಚ್ಚಾಗ್ಬಿಡುತ್ತೋ ಅಂತ ಭಯ ಆಗ್ತಿದೆ ಲೀಲಾ ಹೇಳಿದಾಗ, ಥೋ ಹಂಗ್ಯಾಕೆ ಹೇಳ್ತೀಯಾ ಎಂದ ವಾಗೀಶ. ಅಯ್ಯೋ, ಈ ಆಟದ ಹುಚ್ಚನವು ಕಟ್ಕೊಂಡು ಹೆಂಡ್ತಿನೇ ಬಿಡದೆ ಪಣಕ್ಕಿಡ್ತಾರೆ ಅಂತ ಕೇಳಿದ್ದೀನಿ. ಮನೆ ಮಠ ಆಸ್ತಿ ಪಾಸ್ತಿ ಎಲ್ಲ ಮಾರ್ಕೊಂಡು ಬೀದಿಗೆ ಬಂದಿರೋರನ್ನ ಕಂಡಿಲ್ವ ನಾವು? ಲೀಲಾಳ ದನಿಯಲ್ಲಿ ಆತಂಕ ಸ್ಪಷ್ಟ. ಲೀಲಾಳ ಆತಂಕ ನಿಜವಿರಬಹುದೇ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.